ಈ ಗ್ಯಾರಂಟಿ ಯೋಜನೆಗಳ ಪ್ರಭಾವ ಈ ಬಾರಿ ಚುನಾವಣೆಯ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ?
ನಾನು ನಿಮ್ಗೆ ಹೇಳ್ದಲ್ಲ, 15 ಕೆಜಿ ಅಕ್ಕಿ ಕೊಡಬೇಕು ಅವ್ರು ಗ್ಯಾರಂಟಿಲಿ. ಎಲ್ಲಿ ಕೊಡ್ತೇವೆ? ಈಗ ಮೋದಿ ಕೊಡ್ತಕ್ಕಂಥ 5 ಕೆಜಿ ಅಕ್ಕಿ ಮಾತ್ರ ಬರ್ತಾ ಇರೋದಲ್ಲ ಜನರಿಗೆ, ಬರ್ತಾ ಇಲ್ಲ. ಅದವರ ಸುಳ್ಳು ಭರವಸೆ ಅಂತಕ್ಕಂಥದ್ದು ಜನರಿಗೆಲ್ಲ ಗೊತ್ತಾಗಿದೆ.
ಎಲ್ಲೋ ಒಂದ್ ಕಡೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವಲ್ಲಿ ಬಿಜೆಪಿ ಸಂಸದರು ಸೋಲ್ತಾ ಇದ್ದಾರೆ ಅಂತ ಅನ್ಸಲ್ವಾ?
ಕಾರಣ ಇಷ್ಟೇ, ಅವ್ರು ಏನು ಮಾಡ್ತಿದ್ರು ಅಂದರೆ ಬರ್ತಾ ಇರಲಿಲ್ಲ. ಕಾಮಗಾರಿ ಇವೆಲ್ಲ ತುಂಬ ಚೆನ್ನಾಗೇ ಮಾಡಿದ್ದಾರೆ.
ಅಂದ್ರೆ ಈ ಬಾರಿ ಬಿಜೆಪಿಗೆ ಗೆಲುವು ಅಷ್ಟು ಸುಲಭ ಇಲ್ವಾ ಅಂತ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ?
ಈಗೇನು DK Shivakumar ಮತ್ತು ಸಿದ್ದರಾಮಯ್ಯನ ಒಂದು ಅಜೆಂಡಾ ಏನಿದೆ ಅದನ್ನೇ ಇಟ್ಕೊಂಡ್ಬಿಟ್ಟು ಅವರು ಈ ಚುನಾವಣೆ ಗೆಲ್ಲಿಕ್ಕಾಗಲ್ಲ ಅವರು.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಏನು ಲೋಕಸಭೆ ಚುನಾವಣೆ ಕುರಿತು ಮಾತಾಡಲು ನಮ್ಮ ಜೊತೆ ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳು ಹಾಗೆ ಮಾಜಿ ಶೃಂಗೇರಿ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ನೂತನ್ ಅವರು ನಮ್ಮ ಜೊತೆ ಇದ್ದಾರೆ. ನೂತನ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ.
ನೂತನ್ ಅವರೇ, ಮತ್ತೊಂದು ಚುನಾವಣೆಗೆ ದೇಶ ಸಜ್ಜಾಗಿರುವಂಥದ್ದು, ನಿಮ್ಮ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಕೂಡ ಸಜ್ಜಾಗಿದೆ. ಹೇಗಿದೆ 2024ರ ಲೋಕಸಭಾ ಚುನಾವಣೆ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ದೇಶ ಚುನಾವಣೆ, ದೇಶದ ಹಿತಕ್ಕೋಸ್ಕರ BJP ಗೆಲ್ಲೇಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕರ್ತರುಗಳು, ನಾಯಕರುಗಳು ಎಲ್ಲ ಹೋರಾಟ ಮಾಡ್ತಾರೆ. ಕೋಟಾ ಶ್ರೀನಿವಾಸ ಪೂಜಾರನ್ನು ಗೆಲ್ಲಿಸೇ ಗೆಲ್ಲಿಸ್ತಾರೆ ಈ ಕ್ಷೇತ್ರದಲ್ಲಿ.
ಈಗ ಪ್ರಮುಖವಾಗಿ ಉಡುಪಿ ಚಿಕ್ಕಮಗಳೂರು ಅಂತ ಬಂದಾಗ ಹಿಂದುತ್ವ ಈ ಸಂಘಟನೆ ಬಿಜೆಪಿ ಸ್ಟ್ರಾಂಗ್ ಆಗಿರುವಂಥದ್ದು. ಆದರೆ ಎಲ್ಲೋ ಒಂದು ಕಡೆ ಇತ್ತೀಚಿನ ದಿನಗಳಲ್ಲಿ ಏನು ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಬಿಜೆಪಿ ಸಂಪೂರ್ಣವಾಗಿ ತನ್ನ ಸ್ಥಾನಗಳನ್ನು ಕಳೆದುಕೊ, 5ಕ್ಕೆ 5 ಸ್ಥಾನಗಳನ್ನು ಕಳೆದುಕೊಳ್ಳುತ್ತೆ. ಈ ಹಿನ್ನೆಲೆ ನೋಡಿದ್ರೆ ಎಲ್ಲೋ ಒಂದು ಕಡೆ ಈ ಬಾರಿ ಚುನಾವಣೆ ಬಿಜೆಪಿಗೆ ಅಷ್ಟು ಈಸಿ ಇಲ್ಲ, ಒಂದು ಸರಿಯಾದ ಒಂದು ಕಾಂಪಿಟೇಷನ್ ಸಿಗುವ ಸಾಧ್ಯತೆ ಇದೆ ಎನ್ನಲಾಗ್ತದೆ. ಅಂದರೆ ಈ ಬಾರಿ ಬಿಜೆಪಿಗೆ ಗೆಲುವು ಅಷ್ಟು ಸುಲಭ ಇಲ್ವಾ ಅಂತ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ?
ಈಗ ಅವ್ರದ್ದೇನು ಕಾಂಗ್ರೆಸ್ನ ಈ ಬಿಟ್ಟಿ ಭಾಗ್ಯ ಏನು ಕೊಟ್ಟರು ಅದರಿಂದ ತೀವ್ರ ಪರಿಣಾಮ ಸ್ವಲ್ಪ ಇದರ ಮೇಲೆ ಬೀರ್ತು. ಆದರೆ ಆ ಬಿಟ್ಟಿ ಭಾಗ್ಯದ ಪರಿಸ್ಥಿತಿ ಏನಿದೆ ಅಂತ ಈಗ ಅದು ಗೊತ್ತಾಗ್ತಾ ಇದೆ. ಮುಂದೆ ಅದ್ರದ್ದು ತುಂಬ ಕ್ಲಿಷ್ಟಕರವಾದ ದಿನವನ್ನು ನಾವು ನೋಡ್ತೀವಿ. ಯಾರೂ ಸಹ ಕೇಳಿರಲಿಲ್ಲ ನಮಗೆ ಬಸ್ ಫ್ರೀ ಬೇಕು ಅಥವಾ ಇದು ನಾವು ಗ್ಯಾರಂಟಿ ನಮಗೆ ಬೇಕು, 2000 ರೂಪಾಯಿ ಕೊಡಿ ಅಂತ ಯಾರೂ ಕೇಳಿರಲಿಲ್ಲ. ಹಾಗಂತ ಕೊಟ್ಟಿದ್ದೇ ಎಲ್ಲರೂ ತಗೊಂತಾರೆ, ತಗೊಳಂತಿರುವಂಥದ್ದಲ್ಲ. ಆದರೆ ನಮ್ಮ ಕ್ಷೇತ್ರದ ಮತದಾರರು ಪ್ರಬುದ್ಧರು, ಚಿಂತಕರು ಹೌದು. ಈಗ ಇವತ್ತು ಅವರು ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಅಕ್ಕಿ ಎಲ್ಲಿ ಕೊಟ್ಟರು? 15 ಕೆಜಿ ಅಕ್ಕಿ ಕೊಡಬೇಕಾಗಿತ್ತಲ್ಲ ಅವ್ರದ್ದು, 10 ಕೆಜಿ ಅಕ್ಕಿ ಬರಲಿಲ್ಲ. ಸುಮ್ಮನೆ ಜನರಿಗೆ ಭರವಸೆ ಕೊಟ್ಟು ಮತ ತಗೊಂಡು ಅವರು ಅದನ್ನು ನಿರ್ವಹಣೆ ಮಾಡೋದ್ರಲ್ಲಿ ವಿಫಲ ಆಗಿದೆ, ಸಂಪೂರ್ಣ ವಿಫಲ ಆಗಿದೆ. ಆ ನಿಟ್ಟಿನಲ್ಲಿ ಅವರೆಲ್ಲ ಕೊಡ್ತಿರ್ತಕ್ಕಂಥದ್ದು ಸುಳ್ಳು ಆಶ್ವಾಸನೆ ಅಂತಕ್ಕಂಥದ್ದು ಜನರಿಗೂ ಗೊತ್ತಿದೆ.
ಹಾಗಾಗಿ ಅದನ್ನೆಲ್ಲ ನೋಡಿದಾಗ ಇವತ್ತು ಮೋದಿ ಕಾರ್ಯಕ್ರಮಗಳು, ಇವತ್ತು ಆಯುಷ್ಮಾನ್ ಭಾಗ್ಯ ಇರ್ಬೋದು, ಇವತ್ತು ಜನರಿಕ್ ಮೆಡಿಷನ್ ಇರ್ಬೋದು, ಜನೌಷಧಿ ಕೇಂದ್ರಗಳು, ತುಂಬ ಜನ ಅದನ್ನು ಗ್ರಾಮೀಣ ಭಾಗದಲ್ಲಿ ತುಂಬ ಇಷ್ಟಪಡುವಂಥ ಕಾರ್ಯಕ್ರಮಗಳು ಅಂತೇಳಿ ಜನರು ಖುಷಿ ಪಡುವಂಥದ್ದು ನೋಡ್ತಾ ಇದ್ದೀವಿ ನಾವು. ಆ ನಿಟ್ಟಿನಲ್ಲಿ ಇವರು ಈಗೇನು ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನ ಒಂದು ಅಜೆಂಡಾ ಏನಿದೆ, ಅದನ್ನೇ ಇಟ್ಕೊಂಡ್ಬಿಟ್ಟು ಅವರು ಈ ಚುನಾವಣೆ ಗೆಲ್ಲಿಕ್ಕಾಗಲ್ಲ ಅವ್ರದ್ದು.
ನೂತನ್ ಅವರೇ, ಪ್ರಮುಖವಾಗಿ ಏನು 5 ಗ್ಯಾರಂಟಿಗಳನ್ನ ಏನು ರಾಜ್ಯ ಕಾಂಗ್ರೆಸ್ ಪಕ್ಷ ನೀಡಿತು, ಆ 5 ಗ್ಯಾರಂಟಿಗಳನ್ನು ಕೂಡ ಕಳೆದ 9 ತಿಂಗಳ ಅವಧಿಯಲ್ಲಿ ಜಾರಿಗೆ ತಂದಿರುವಂಥದ್ದು. ಏನು ಘೋಷಣೆ ಮಾಡಿದ ಮಾತ್ರ ಅಲ್ಲ, 9 ತಿಂಗಳ ಅವಧಿಯಲ್ಲಿ 5 ಗ್ಯಾರಂಟಿಗಳನ್ನು ಕೂಡ ಜಾರಿಗೆ ತಂದಿದ್ದಾರೆ. ಅದರ ಒಂದು ಅನುಕೂಲತೆಗಳಾಗಿರ್ಬೋದು, ಹಲವಾರು ರೀತಿಯ ಸೌಲಭ್ಯಗಳನ್ನು ಈಗ ಫಲಾನುಭವಿಗಳು ಪಡೆದುಕೊಳ್ತಾ ಇದ್ದಾರೆ. ಈ ಗ್ಯಾರಂಟಿ ಯೋಜನೆಗಳ ಪ್ರಭಾವ ಈ ಬಾರಿ ಚುನಾವಣೆಯ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ?
ಗ್ಯಾರಂಟಿ ಯೋಜನೆದು ಫಸ್ಟು ನಾವು ಗಮನಿಸಿದಂಗೆ ತಿಂಗಳಿಗೆ ಅವ್ರದ್ದು 2000 ಬರ್ತಕ್ಕಂಥದ್ದೇ ಸರಿಯಾಗಿ ಬರ್ತಾ ಇರಲಿಲ್ಲ, ಭಾಳಷ್ಟು ಜನಕ್ಕೆ ಬರ್ತಾ ಇರಲಿಲ್ಲ. ಈ ಚುನಾವಣೆ ಸಂದರ್ಭದಲ್ಲಿ ಕೆಲವರಿಗೆ ಬರ್ತಾ ಇದೆ, ಅದು ಎಲ್ಲರಿಗೂ ಬರ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಅವರು ಅದೇ ನಾನು ನಿಮ್ಗೆ ಹೇಳ್ದಲ್ಲ, 15 ಕೆಜಿ ಅಕ್ಕಿ ಕೊಡಬೇಕು ಅವ್ರು ಗ್ಯಾರಂಟಿದು. ಎಲ್ಲಿ ಕೊಡ್ತೇವೆ? ಈಗ ಮೋದಿ ಕೊಡ್ತಕ್ಕಂಥ 5 ಕೆಜಿ ಅಕ್ಕಿ ಮಾತ್ರ ಬರ್ತಾ ಇರೋದಲ್ಲ ಜನರಿಗೆ, ಬರ್ತಾ ಇಲ್ಲ. ಅದವರ ಸುಳ್ಳು ಭರವಸೆ ಅಂತಕ್ಕಂಥದ್ದು ಜನರಿಗೆಲ್ಲ ಗೊತ್ತಾಗಿದೆ. ಆಮೇಲೆ ಇವತ್ತು ಈ 10 ವರ್ಷದಲ್ಲಿ, ಅಂದರೆ 5 ವರ್ಷ ಒಂದು ಸಂಪೂರ್ಣ ಮುಗಿಸಿದ್ದಾರೆ ಶಾಸಕರು, ಈಗ ಎರಡನೇ ಬಾರಿ ಆಯ್ಕೆಯಾಗಿದ್ದಾರೆ ಮತ್ತೆ. ಆದರೆ ಜನರ ಸಮಸ್ಯೆಗಳು ಎಲ್ಲೂ ಸಮಸ್ಯೆಗಳಿಗೆ ಸರಿ ಸ್ಪಂದನೆ ಮಾಡ್ತಾ ಇಲ್ಲ. ಇವತ್ತು ಕೆರೆಕಟ್ಟೆ ಭಾಗದಲ್ಲಿ ತುಂಬ ಕಷ್ಟದ ದಿನಗಳನ್ನ ಗ್ರಾಮಸ್ಥರು ಅನುಭವಿಸ್ತಾರೆ. ಇವತ್ತೇನು ರಿಹ್ಯಾಬಿಟೇಷನ್ ಸಮಸ್ಯೆ ಇದೆ, ಇವತ್ತು ಈ ಸ್ವತ್ತು ಪ್ರಾಬ್ಲಮ್ ಇದೆ ಅಲ್ಲಿ. ಆಮೇಲೆ ಇರ್ತಕ್ಕಂಥವರಿಗೆ ರಿಹ್ಯಾಬಿಟೇಷನ್ ಸರಿಯಾಗಿ ಕೊಡ್ತಾ ಇಲ್ಲ, ಕೊಡಲಿಕ್ಕೆ ಕಾನೂನು ತೊಡಕುಗಳಿದ್ದಾವೆ. ಅದನ್ನು ವಿಧಾನಸಭೆಯಲ್ಲಿ ಮಾತಾಡಬೇಕು ಅವರು. ಹಿಂದೆ ಜೀವರಾಜರು ವಿಧಾನಸಭೆಯಲ್ಲಿ ಕ್ವಶನ್ ಮಾಡ್ತಿದ್ರು, ಈ ಥರ ಸಮಸ್ಯೆ ಇದೆ, ಇದನ್ನು ಮಾಡಬೇಕು, ಸಂಬಂಧಪಟ್ಟ ಇಲಾಖೆಗೆ ಕ್ವಶನ್ ಮಾಡಿ ಪರಿಹಾರ ಕಂಡುಕೊಳ್ಳೋದು ದಿನಗಳು ನಾವು ನೋಡ್ತಾ ಇದ್ವಿ. ಇವತ್ತು ಕೆರೆಕಟ್ಟೆ ಭಾಗದಲ್ಲಿ ಒಬ್ಬರು ಒಂದು ಮನೆ ಇದ್ದರೆ ಅವರಿಗೆ ಯಾವುದೇ ದಾಖಲಾತಿ ಇಲ್ಲ. ಆಮೇಲೆ ಜಮೀನು ಅಕ್ಕಪಕ್ಕದಲ್ಲಿ ಜಮೀನು 1 ಎಕರೆ 2 ಎಕರೆ ಮಾಡ್ಕೊಂಡಿರ್ತಾರೆ, ಅವರಿಗೂ ದಾಖಲಾತಿಗಳು ಸರಿಯಾಗಿಲ್ಲ. ಅದನ್ನೆಲ್ಲ ಜನಸ್ಪಂದನೆ ಮಾಡಿ ಕಾರ್ಯಕ್ರಮ ಮಾಡಿ ಅಲ್ಲೇ ಸ್ಥಳೀಯವಾಗಿ ಹೋಗಿ ನಿಂತು ಅವರಿಗೆ ಒಂದು ಒಳ್ಳೆ ರೀತಿ ಸಮಸ್ಯೆಗಳನ್ನ ಬಗೆಹರಿಸುವಂಥದ್ದನ್ನು ಶಾಸಕರು ಮತ್ತು ಜಿಲ್ಲಾಡಳಿತ ಮಾಡಬೇಕು, ನೋಡ್ಕೋಬೇಕು ಅದನ್ನು. ಈ ಬಾರಿ ಅವರು ಕಾಂಗ್ರೆಸ್ ಇದು ಅಂದರೆ ಪಕ್ಷಾತೀತವಾಗಿ ಕೆರೆಕಟ್ಟೆ ಭಾಗದಲ್ಲಿ ಮತ ಬಹಿಷ್ಕಾರ ಮಾಡ್ತೀವಿ ಅಂತಕ್ಕಂಥದ್ದನ್ನು ಒಂದು ಘೋಷಣೆ ಮಾಡೋದು ಅಂತೇಳಿ ಅವರು ತಯಾರಾಗಿದ್ದರು. ಮತ್ತು ನಾವೆಲ್ಲ ಹೋಗ್ಬಿಟ್ಟು ನೀವು ಮತ ಬಹಿಷ್ಕಾರ ಮಾಡೋದ್ರಿಂದ ಏನು ಸಮಸ್ಯೆ ಆಗಲ್ಲ, ಮುಂದಿನ ದಿನಗಳಲ್ಲಿ <clears throat> ನಾವೇನು ಮಾಡೋಣ, ಈ ಚುನಾವಣೆ ನಂತರದಲ್ಲಿ ಒಂದು ಕೆರೆಕಟ್ಟೆ ಚಲೋ ಅಂತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಶೃಂಗೇರಿಯಿಂದ ಒಂದು ಪಾದಯಾತ್ರೆ ಮಾಡೋಣ ಕೆರೆಕಟ್ಟೆ ತನಕ.
ಜಿಲ್ಲಾಡಳಿತ ಬಂದು ತಾಲೂಕಾಡಳಿತ, ಜಿಲ್ಲಾಡಳಿತ ಅಲ್ಲಿ ಸಮಸ್ಯೆ ಬಗೆಹರಿಸಾದಲ್ಲಿ ನಾವು ಅಲ್ಲೇ ಒಂದು ಪ್ರತಿಭಟನೆ ಮಾಡಿ ಅವರೆಲ್ಲ ಸಂಪೂರ್ಣ ನಮಗೆ ಭರವಸೆ ಕೊಟ್ಟರೆ ಅದನ್ನು ಅಲ್ಲಿ ಮುಗಿಸೋಣ. ಭರವಸೆ ಸರಿಯಾಗಿಲ್ಲ ಅಂತ ಕಂಡ್ರೆ ನಾವು ಒಂದಿನ ಅಲ್ಲೇ ಪ್ರತಿಭಟನೆ ಕೊಡೋಣ, ಎರಡನೇ ದಿನ ರಸ್ತೆ ತಡೆ ಮಾಡೋಣ. ಆ ನಂತರದಲ್ಲಿ ನೋಡೋಣ, ಜಿಲ್ಲಾಡಳಿತರು ಬರಬೇಕು, ಸಂಬಂಧಪಟ್ಟ ಮಂತ್ರಿಗಳು ಬರಬೇಕಾಗ್ತದೆ, ಶಾಸಕರು ಬರಬೇಕು, ಜನಪದ ಎಲ್ಲ ಬರಬೇಕು. ಬಂದು ಅಲ್ಲಿ ಸಮಸ್ಯೆನ ಅವ್ರು ಬಗೆಹರಿಸಲೇಬೇಕು. ಇಲ್ಲ ಅಂದರೆ ಈಗೇನು ರಿಹ್ಯಾಬಿಲಿಟೇಷನ್ ತಗೊಂಡು ಹೋಗಿದ್ದಾರೆ, ಒಂದು 30% ಜನ ಹೋಗಿರ್ಬೋದು, 70% ಜನ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಾಯಿಲ್ಲ. ಆ ಸ್ಪಂದನೆ ಮಾಡುವಂಥದ್ದು ಆಗಬೇಕು. ಈಗ ಮರ್ಕಲ್ ಗ್ರಾಮ ಪಂಚಾಯತಿನಲ್ಲಿ ಇವತ್ತು 4-1 ನೋಟಿಫಿಕೇಶನ್ ಆಗಿದೆ, 17ಗೆ ರೆಡಿ ಆಗಿದೆ. ಅವರು ಆಲ್ರೆಡಿ ಮತ ಬಹಿಷ್ಕಾರ ಮಾಡ್ತೀವಿ ಅಂಥೇಳಿ ಅಲ್ಲಿಯವರು ಸ್ಥಳೀಯವಾಗೆಲ್ಲ ಒಂದು ಸಭೆ ಸೇರಿ, ಆಮೇಲೆ ನಿನ್ನೆ ಅವರು DFO ಎಲ್ಲ ಬಂದುಬಿಟ್ಟು ಇದಕ್ಕೆ ನಿಮ್ಗೆ ನಾವು ಮುಂದಿನ ದಿನಗಳಲ್ಲಿ ಒಂದು ಸರಿಯಾಗಿ ಇದನ್ನು ಭರವಸೆ ಈಡೇರಿಸಿ ಕೊಡ್ತೀವಿ ಅಂತಕ್ಕಂಥದ್ದನ್ನ ರೈಟಿಂಗಲ್ಲಿ ಕೊಡ್ತೀನಿ ಅಂತ ಹೇಳಿದ್ರಿಂದ ಇವರು ಅದನ್ನು ಹಿಂಪಡ್ಕೊಂಡು ಚುನಾವಣೆಗೆ ತಯಾರಾಗಿದ್ದಾರೆ. ಚುನಾವಣೆ ಬಹಿಷ್ಕಾರ ಒಂದೇ ಮಾನದಂಡ ಅಲ್ಲ, ಆ ನಿಟ್ಟಿನಲ್ಲಿ ಹಾಗಂತ ಜನರ ಸಮಸ್ಯೆಗೂ ಅಧಿಕಾರಿಗಳು ಮತ್ತು ಆಡಳಿತ ಮಾಡ್ತಕ್ಕಂಥವ್ರು ಎಲ್ಲರೂ ಸೇರಿ, ಜನಪ್ರತಿನಿಧಿಗಳು ಸೇರಿ ಸಮಸ್ಯೆ ಬಗೆಹರಿಸುವಂಥದ್ದನ್ನು ಮಾಡ್ತಾ ಇರಬೇಕು. ಎಲ್ಲೆಲ್ಲಿ ಯಾರ್ಯಾರು ಚರ್ಚೆ ಮಾಡಬೇಕು ಮಾಡಬೇಕು. ಲೋಕಸಭೆಯಲ್ಲಿ ಯಾರು ಚರ್ಚೆ ಮಾಡಬೇಕು ಚರ್ಚೆ ಮಾಡಬೇಕು, ಲೋಕಸಭೆಯಲ್ಲಿ, ವಿಧಾನಸಭೆಯಲ್ಲಿ ಯಾರು ಚರ್ಚೆ ಮಾಡಬೇಕು ಚರ್ಚೆ ಮಾಡಬೇಕು. ಅಥವಾ ಇಲ್ಲೇ ಸಮಸ್ಯೆ ಬಗೆಹರಿಸ್ಬೋದು ಅಂದರೆ DC ಆಫೀಸಲ್ಲೋ ತಾಲೂಕು ಆಫೀಸಲ್ಲೋ ಒಂದು ಮಾಡಬೇಕು ಜನಪ್ರತಿನಿಧಿಗಳು. ಅದು ಮಾಡಿಲ್ಲ ಅಂದಾಗ ಈ ಸಮಸ್ಯೆಗಳು ಉದ್ಭವ ಆಗ್ತವೆ.
ಈಗ ಕಳೆದ ಒಂದು ಅವಧಿ ನಾವು ಗಮನಿಸಿದ್ರೆ ಈ ಭಾಗದಲ್ಲಿ ಜಾಸ್ತಿ ಉಡುಪಿ ಚಿಕ್ಕಮಗಳೂರು ಭಾಗದಲ್ಲಿ ಒಂದೇನು 2 ವರ್ಷಗಳ ಕಾಲ ಏನು ಜಯಪ್ರಕಾಶ್ ಹೆಗಡೆ ಅವರು ಸಂಸದರಾಗಿರೋ ಬಿಟ್ಟರೆ ಮತ್ತೆ ಬಹುತೇಕ ಸಂಸದರಾಗಿರೋದು BJPಯವರೇ. ಅದು ಸದಾನಂದ ಗೌಡರಾಗಿರ್ಬೋದು, ನಂತರ ಶೋಭಾ ಕರಂದ್ಲಾಜೆ ಅವರಾಗಿರ್ಬೋದು, ಸತತವಾಗಿ BJPಲಿ ಗೆದ್ದು ಬರ್ತಾ ಇದೆ. ಆದರೆ ಎಲ್ಲೋ ಒಂದು ಕಡೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವಲ್ಲಿ BJP ಸಂಸದರು ಸೋಲ್ತಾ ಇದ್ದಾರೆ ಅಂತ ಅನ್ಸಲ್ವಾ?
ಇಲ್ಲ, ಅಭಿವೃದ್ಧಿ ತುಂಬ ಚೆನ್ನಾಗೇ ಮಾಡಿದ್ದಾರೆ, ನಾವು ಅದಕ್ಕೆ ಖುಷಿ ಪಡ್ತೀವಿ. ಆದರೆ ಅವರು
ಅಭಿವೃದ್ಧಿ ಚೆನ್ನಾಗಿ ಮಾಡಿದ್ರೆ ಈ ಬಾರಿ ಗೋಬ್ಯಾಕ್ ಶೋಭಾ ಅಭಿಯಾನ ಯಾಕೆ ಪ್ರಾರಂಭ ಆಗ್ತಿತ್ತು?
ಅವ್ರದ್ದು ಎಲ್ಲಿ ಪ್ರಾಬ್ಲಮ್ ಆಗಿದೆ ಅಂದರೆ, ಶೋಭಕ್ನವರು ವರ್ಷಕ್ಕೊಂದ್ಸರಿ ಬಂದು ಪ್ರತಿ ತಾಲೂಕಲ್ಲಿ ಒಂದೊಂದು ಸಭೆ ಸೇರಿ ಅಲ್ಲಿ ಕಾರ್ಯಕರ್ತರುಗಳು ಸಮಸ್ಯೆಗಳ ಬಗ್ಗೆ ಎಲ್ಲ ಕೇಳಿ ಒಂದೊಂದು ದಿನ ಒಂದೊಂದು ತಾಲೂಕಲ್ಲಿ ಇದ್ದಿದ್ರೆ ಸಾಕಿತ್ತು. ಈ ಸರಿನೂ ಶೋಭಕ್ಕನ ಇಲ್ಲಿ ಹೈ ಲೀಡರ್ ಗೆಲ್ಲಿಸುವಂಥ ದಿನಗಳು ಆಗ್ತಿತ್ತು. ಕಾರಣ ಇಷ್ಟೇ, ಅವ್ರೇನು ಮಾಡ್ತಿದ್ರು ಅಂದರೆ ಬರ್ತಾ ಇರಲಿಲ್ಲ. ಕಾಮಗಾರಿ ಇವೆಲ್ಲ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಇವತ್ತು ನೀವು ಉಳುವೆಯಿಂದ ಹಿಡಿದು ತನಿಕೋಟ್ ಗೇಟ್ ತನಕನೂ ರಸ್ತೆ ಇರ್ಬೋದು, ಆಮೇಲೆ ನಮಗೆ ಸಿರಿಮನೆ ಫಾಲ್ಸ್ ರಸ್ತೆ ಇರ್ಬೋದು, ಅಥವಾ ಇಲ್ಲಿ ಸುಂಕದಮಕ್ಕಿ ರಸ್ತೆ ಇರ್ಬೋದು, ಆಮೇಲೆ ಇಲ್ಲಿ ಕೆಳಕೊಪ್ಪ ರಸ್ತೆ ಇರ್ಬೋದು, ತುಂಬ ರಸ್ತೆಗಳೆಲ್ಲ ಚೆನ್ನಾಗೇ ಮಾಡಿದ್ದಾರೆ. ಕೆಲಸ ವಿಚಾರದಲ್ಲಿ ಶೋಭಕ್ಕನ ಬಗ್ಗೆ ನಾವೇನು ಮಾತಾಡೋಂಗಿಲ್ಲ.
ಅಂದ್ರೆ ಅವರು ತಂದಿರುವಂಥ ಅನುದಾನವನ್ನ ಅರೆ ಸಾರ್ವಜನಿಕರಿಗಾಗಿರ್ಬೋದು ಮತದಾರರಿಗೆ ತಲುಪಿಸುವಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರು ಸೋತಿದ್ದಾರೆ ಹಾಗಾದ್ರೆ?
ಇಲ್ಲ, ಪಕ್ಷದ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ.
ಪಕ್ಷದ ಕಾರ್ಯಕರ್ತರು ಏನು ಸೋತಿಲ್ಲ, ಅವ್ರು ತಂದಿರತಕ್ಕಂಥ ಅನುದಾನ ಅವರೇ ಬರಬೇಕಾಗಿತ್ತು. ವರ್ಷಕ್ಕೊಂದ್ಸರಿ ಬಂದು ಇಲ್ಲಿ ಸಭೆ ಮಾಡಿದರೆ ತುಂಬ ಚೆನ್ನಾಗಿ ಇನ್ನೂ ಒಳ್ಳೇದಾಗ್ತಿತ್ತು. ಅವರಿಗೂ ಈ ಥರದ್ದೆಲ್ಲ ಒಂದು ಇದಾಗ್ತಿರಲಿಲ್ಲ. ಗೋಬ್ಯಾಕ್ ಶೋಭಾ ಅಂತಕ್ಕಂಥದ್ದು ಕೆಲವೇ ಜನರು, ಅದರಲ್ಲಿ ಹೆಚ್ಚಿಗೆ ಕಾಂಗ್ರೆಸ್ನವ್ರ ಕೈವಾಡನೂ ಇತ್ತು.
ಕಾಂಗ್ರೆಸ್ ಅವ್ರ ಕೈವಾಡ ಇತ್ತು ಅಂತ ನೀವು ಹೇಳ್ತಾ ಇದ್ದೀರಾ. ಆದರೆ ಶೋಭಾ ಕರಂದ್ಲಾಜೆ ಅವರು ಹೇಳಿದ್ದಾರೆ, ಗೋಬ್ಯಾಕ್ ಶೋಭಾ ಅಭಿಯಾನ ಮಾಡಿಸಿದವರಿಗೆ ಟಿಕೆಟ್ನ ನಾನು ತಪ್ಪಿಸಿದ್ದೀನಿ ನಾನು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಎಲ್ಲೋ ಒಂದ್ ಕಡೆ ಬಿಜೆಪಿಯ ಮಾಜಿ ಶಾಸಕರುಗಳು, ಚಿಕ್ಕಮಗಳೂರು ಜಿಲ್ಲೆಯ ಮಾಜಿ ಶಾಸಕರುಗಳೇ ಈ ಗೋಬ್ಯಾಕ್ ಶೋಭಾ ಅಭಿಯಾನದ ಹಿನ್ನೆಲೆ ಇದು ಇರುವವರ ಅಂತ.
ಅಂದರೆ ಮೇಲ್ಮಟ್ಟದಲ್ಲಿ ನಮ್ಗೆ ಅದ್ರ ಬಗ್ಗೆ ಹೆಚ್ಚಿಗೆ ತಿಳುವಳಿಕೆ ಕಡಿಮೆ ಇದೆ ನಮಗೆ, ಅದರಲ್ಲಿ ಏನಿದೆ ಅವರ ಒಂದು ಒಳಬೇಗುದೆ ಅಂತ. ಆದರೆ ಆ ರೀತಿ ಬಹಿರಂಗವಾಗಿ ನಮಗೇನು ಕಂಡಿಲ್ಲ, ಅಥವಾ ಶೋಭಕ್ಕಾಗಲಿ ನಮ್ಮ ಜೋರಣ್ಣಾಗಲಿ ಆ ಥರ ಏನು ನಮ್ಗೆ ಈ ಥರ ಆಗ್ತದೆ ಅಂತ ನಮ್ಮ ಗಮನಕ್ಕೂ ಏನು ಬಂದಿಲ್ಲ. ನಾವೇನು ನಾಯಕರುಗಳಾಗಿ ನಾವೇನು ಮಾಡ್ತಿದ್ವಿ ಅಂದರೆ, ನಮ್ಗೆ ಯಾರಾದರೂ ತೊಂದರೆ ಇಲ್ಲ, ನಾವು ಮೋದಿಗೋಸ್ಕರ ಓಟ್ ಹಾಕೋದು.
ನೂತನ್ ಅವರು, ಈಗ ಒಂದು ಚುನಾವಣೆ ಅಂತ ಬಂದಾಗ ಪ್ರಮುಖವಾಗಿ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಚುನಾವಣೆಯನ್ನು ಎದುರಿಸ್ತೇವೆ. ಒಂದೊಂದು ಚುನಾವಣೆ ಒಂದೊಂದು ಆಧಾರದ ಮೇಲೆ ನಡೀತಾ. ಹಾಗೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಚುನಾವಣೆಯನ್ನು ಎದುರಿಸ್ತಾ ಇದ್ದೀರಾ?
ಒಂದು ಅಭಿವೃದ್ಧಿ ವಿಚಾರ. ಈಗಿಷ್ಟ ಆಲ್ರೆಡಿ ಮೋದಿ ಪ್ರಧಾನಿ ಆದಮೇಲೆ ಅನೇಕ ಬದಲಾವಣೆಗಳು ದೇಶದಲ್ಲಾಗಿದೆ. ಮೋದಿ ಪ್ರಧಾನಿ ಆಗಿಲ್ಲ ಅಂದಿದ್ದರೆ ದೇಶದಲ್ಲಿ ಜಮ್ಮು ಕಾಶ್ಮೀರ ನಮ್ಮ ಭೂಪಟದಲ್ಲಿ ಇರ್ತಿತ್ತೋ ಇಲ್ಲ ಅನ್ನೋದು ಅನುಮಾನ ನನಗಿದೆ. ಯಾಕಂದರೆ ಅಲ್ಲಿ ನಡೀತಕ್ಕಂಥ ಒಂದು ಕಲ್ಲೆಸ್ತ ಅದು ಇದೆಲ್ಲ ನೋಡಿದಾಗ ಭಯಾನಕ ಅನಿಸ್ತಿತ್ತು. ಮೋದಿ ಪ್ರಧಾನಿ ಆದಮೇಲೆ ಅದೆಲ್ಲ ಇವತ್ತು ಶೃಂಗೇರಿ ಮಠದ ಶ್ರೀಗಳು ಸಹ ಅಲ್ಲಿ ವಿಗ್ರಹ ಕಳಿಸ್ತಕ್ಕಂಥ ಒಂದು ವಿಗ್ರಹ ಕಳಿಸಿ ಪೂಜೆಗೆ ಇಲ್ಲಿಂದ ಅಲ್ಲೂ ಪೂಜೆ ಮಾಡಿ ಬಂದಿರತಕ್ಕಂಥದ್ದು ಉದಾಹರಣೆ ಇದೆ. ಅದೇ ಮೋದಿ ಅಲ್ದೇ ಇದ್ದಿದ್ರೆ ಅದಾಗ್ತಿರ್ಲಿಲ್ಲ. ಆ ನಿಟ್ಟಿನಲ್ಲಿ ಎಲ್ಲರೂ ಚಿಂತನೆ ಮಾಡ್ತಾರೆ. ದೇಶ ಅಂದಾಗ ಒಂದು ಎಲ್ಲ ರೀತಿಯ ಅಭಿವೃದ್ಧಿ, ಆಮೇಲೆ ದೇಶನ ಯಾವ ರೀತಿ ನಾವು ನಡ್ಸ್ಕೊಂಡು ಹೋಗ್ಬೇಕು, ಮತ್ತು ನಾನ್ ಕರಪ್ಷನ್. ಮೋದಿ ಅಂದ ತಕ್ಷಣ ಯಾವುದೇ ರೀತಿ ಕರಪ್ಷನ್ ಇಲ್ಲ. ಅವರ ಜೀವನನೇ ತ್ಯಾಗಮಯವಾಗಿರ್ತಕ್ಕಂಥ ಜೀವನ. ಬಡವರಿಗೆ ಅವರು ಇದೇ ಯುವಜನ ಮತ್ತು ಬಡವರು ಪರನೇ ಅವರು ಹೋರಾಟ ಹಗಲಿರುಳು ಮಾಡ್ತಾಯಿರ್ತಾರೆ. ಅವರು ದಿನದ 24 ಗಂಟೆಯಲ್ಲಿ ಕೇವಲ ನಾವು ನೀವೆಲ್ಲ ಗಮನಿಸಿದಾಗೆ ಅವರು ಎಷ್ಟು ಗಂಟೆ ರೆಸ್ಟ್ ತಗೊಂತಾರೆ, ಮತ್ತೆಲ್ಲ ಸಮಯವನ್ನು ದೇಶಕ್ಕೋಸ್ಕರ ತ್ಯಾಗ ಮಾಡ್ತಾಯಿದ್ದಾರೆ. ಅವರು ಬೇರೆ ಯಾವ್ದು, ಅವರು ವಾಜಪೇಯಿ ಅವರೆಲ್ಲ ಒಂದು ಒಳ್ಳೊಳ್ಳೆ ಅದ್ಭುತ ನಾಯಕರುಗಳು, ವಿಶ್ವ ಕಂಡಂಥ ಒಂದು ವ್ಯಕ್ತಿತ್ವ ಇರ್ತಕ್ಕಂಥ ನಾಯಕರುಗಳು. ಇಡೀ ವಿಶ್ವನೇ ಇವತ್ತು ನಮ್ಮ ದೇಶವನ್ನು ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗಿರುವಲ್ಲಿ ಮೋದಿ ಅತ್ಯಂತ ಪಾತ್ರ ಮೋದಿಯವರು.
ಬಹುತೇಕ ನೀವು ಮೋದಿಯವರ ಹೆಸರಿನಲ್ಲೇ ಚುನಾವಣೆಯನ್ನೇ ಎದುರಿಸ್ತಾರೆ ಈ ಬಾರಿ. ನೂತನ್ ಅವರೇ, ಪ್ರಮುಖವಾಗಿ ವಿಧಾನಸಭೆ ಚುನಾವಣೆಯಲ್ಲಿ ಈ ಬಾರಿ ಏನು ಶೃಂಗೇರಿ ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿಯ ಕಣವಾಗಿತ್ತು. ಕೇವಲ ಒಂದು 150 ಮತಗಳ ಅಂತರದಲ್ಲಿ ಡಿ.ಎನ್. ಜೀವರಾಜ್ ಅವರು ಸೋಲನ್ನು ಕಾಣ್ತಾರೆ. ಈ ಒಂದು ಸೋಲಿನ ನಂತರ ಹೇಗಿದೆ ಪಕ್ಷ ಸಂಘಟನೆ ಆಗಿರ್ಬೋದು, ಸೋಲಿನ ನಂತರ ಯಾವ ರೀತಿಯಾಗಿ ನಡೀತಾ ಇದೆ ನಿಮ್ಮ ಪಕ್ಷ ಸಂಘಟನೆ ಆಗಿರ್ಬೋದು, ಶೃಂಗೇರಿ ಕ್ಷೇತ್ರದ ಪ್ರಸ್ತುತ ವ್ಯವಸ್ಥೆ ಹೇಗೆ ಅನಿಸ್ತಾ ಇದೆ?
ಈಗ ನಮಗೆ ಜೀವರಾಜ್ ಅವರು ಸೋತಿರೋದು ಬಹಳ ನೋವಿದೆ. ಅದು ಬಹಳ ಒಂದು ಅಂತರದಲ್ಲಿ ಸೋತಿದ್ರು ಅಷ್ಟು ಇದಾಗ್ತಿಲ್ಲ. ಕೇವಲ 100 ಮತಗಳ ಸೋತಿರ್ತಕ್ಕಂಥದ್ದು ಬಹಳ ನಮ್ಮೆಲ್ಲರ ಮನಸ್ಸಿಗೆ ನೋವಾಗಿದೆ. ಇನ್ನು ಸ್ವಲ್ಪ ನಾವೆಲ್ಲರೂ ಇನ್ನೂ ಹೋರಾಟ ಮಾಡಿದರೆ ನಾವು ಆರಾಮಾಗಿ ಗೆಲ್ತಿದ್ವು ಅಂತಕ್ಕಂಥ ಒಂದು ಭಾವನೆಯೂ ನಮ್ಮ ಹತ್ರ ಇದೆ. ಆ ನಿಟ್ಟಿನಲ್ಲಿ ಹಿಂದೆ ಏನಿತ್ತು ಅದೇ ರೀತಿ ಮುಂದುವರ್ಕೊಂಬಂದಿದ್ದು ಬಿಟ್ಟರೆ ನಮಗೇನು ಅದರಲ್ಲಿ ಪ್ಲಸ್ಸು ಮೈನಸ್ ಅಂತ ಏನು ಕಾಣ್ತಾ ಇಲ್ಲ.
ಈಗ ಚುನಾವಣೆ ನಡೆಯುವುದಕ್ಕೂ ಮೊದಲು, ಚುನಾವಣೆ ಸೋತ ನಂತರ ಇನ್ನೊಂಥರ ಬದಲಾವಣೆಗಳು ಕಾಣ್ತದೆ ಪಕ್ಷ. ಅದೇ ರೀತಿ ನಾನು ಕೇಳ್ತಿರುವಂಥದ್ದು, ಓವರಾಲ್ ನೀವು ಶೃಂಗೇರಿ ಮಂಡಲ ಅಂತ ತಗೊಳ್ಳೋದು ಅಥವಾ ಇಲ್ಲಿ ನಿಮ್ಮ ಕಾರ್ಯಕರ್ತರಿಗಾಗಿರ್ಬೋದು, ಯಾವ ರೀತಿಯಾದ ಬದಲಾವಣೆ ಕಂಡು ಬರ್ತಾ ಇದೆ ಈಗ?
ಈಗ ಕೆಲವು ಮಾನಸಿಕವಾಗಿ ಸ್ಥಿರವಾಗಿರ್ತಕ್ಕಂಥವರೆಲ್ಲರೂ ನಾವು ಈ ಪಕ್ಷದಿಂದ ಸೋಲಿ ಗೆಲ್ಲಿ ಇರ್ಬೇಕು. ನಾವು ಸೋತರೂ ಇರ್ತೀವಿ, ಗೆದ್ದರೂ ಇರ್ತೀವಿ. ಜೊತೆ ನಮ್ಮ ಕೆಲಸ ನಾವು ಮಾಡ್ಕೊಂಬರ್ತೀವಿ. ಏನು ಅಧಿಕಾರನೇ ಇದಂತಲ್ಲ, ಜನರು ಕೆಲಸ ಮಾಡಲಿಕ್ಕೆ ನಮ್ಮ ಮನಸ್ಥಿತಿ ಇದ್ದರೆ ನಮಗೇನು ಅಧಿಕಾರನೇ ಬೇಕು ಅಂತೇನಿಲ್ಲ, ಹಾಗೂ ಮಾಡ್ಬೋದು. ನಾವು ಹಿಂದಿಂದನೂ ಒಂಥರ ಜನರ ಜೊತೆ ಇದ್ಕೊಂಡು ಹಗಲಿರುಳು ಅಂತಂದರೆ ರಾತ್ರಿ 12 ಗಂಟೆ 2 ಗಂಟೆಗಾದ್ರೂ ನಾವು ಹೋಗಿ ಅವ್ರದ್ದು ಸ್ಥಳೀಯ ಸಮಸ್ಯೆ ಇನ್ನೇನು ಯಾರಿಗಾರು ಸಮಸ್ಯೆ ಅಂದರೆ ನಮ್ಮಲ್ಲಿ ನಮ್ಮ ಒಂದು ತಾಲೂಕಲ್ಲೆಲ್ಲ ಫಾರೆಸ್ಟು, ಈ ಪೊಲೀಸು ಅಥವಾ ಆಸ್ಪತ್ರೆ ಹೇಗಿದೆ ಜನರು ಕೇಳ್ತಕ್ಕಂಥದ್ದು ಹೆಚ್ಚಿಗೆ. ಅದನ್ನು ನಾವು ಹಿಂದೆ ಮಾಡ್ಕೊಂಬಂದ್ವಿ, ಮುಂದೆ ಮಾಡ್ಕೊಂಡು ಹೋಗ್ತೀವಿ.
ನೂತನ್ ಅವರೇ, ನೀವು ಈ ಹಿಂದೆ ಏನು ಬಿಜೆಪಿನ ಮೂಲ ಬಿಜೆಪಿಯಿಂದ ಬಂದದನ್ನು ಈ ಸಂಘಟನೆಯಲ್ಲಿ ಕೂಡ ಹೆಚ್ಚಾಗಿ ತೊಡಗಿಸ್ಕೊಂಡಿದ್ರಿ. ಈ ಹಿಂದೆ ನೀವು ತಾಲೂಕು ಪಂಚಾಯತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ. ಹೇಗನ್ಸುತ್ತೆ ಆ ಒಂದು ದಿನಗಳನ್ನ, ಹಿಂದಿನ ದಿನಗಳನ್ನ ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿದ್ದ ಸಂದರ್ಭ ಮೆಲುಕು ಹಾಕಿದರೆ ಹೇಗನ್ಸುತ್ತೆ?
ನಮಗೆ ಬಹಳ ಅತ್ಯಂತ ಸಂತೋಷದ ಸಂದರ್ಭ ಅದು. ಯಾಕಂದರೆ ನಾವು ಅಷ್ಟೇ ತಾಲೂಕು ಪಂಚಾಯತಿಗೆ ಯಾರೇ ಬಂದರೂ ನಾವು ಒಂದು ಲೋಟ ಕಾಫಿನೋ ಟೀನೋ ಏನೋ ತರಿಸ್ಕೊಟ್ಟು ಅವ್ರ ಹತ್ರ ಪ್ರೀತಿಯಿಂದ ಮಾತಾಡಿ ಅವರ ಸಮಸ್ಯೆನ, ಆಗುವಂಥ ಸಮಸ್ಯೆನ ನಾವು ಖಂಡಿತ ಬಗೆಹರಿಸಿ ಕಳಿಸ್ತೀವಿ. ಆಗದೇ ಇರ್ತಕ್ಕಂಥ ಸಮಸ್ಯೆಗಳನ್ನ ಏನು ಅದ್ರಲ್ಲಿ ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನು ಅವ್ರಿಗೆ ಮನಮುಟ್ಟೋ ರೀತಿ ಹೇಳಿ ಕಳಿಸ್ತೀವಿ. ಆ ಸಂದರ್ಭ ಬಹಳ ಒಂಥರ ಸಂತೋಷ ಅನಿಸುತ್ತೆ. ನಮ್ಮ ಟೀಮು ಚೆನ್ನಾಗೇ ಇತ್ತು. ನಮಗೆ ಆಡಳಿತ ವಿರೋಧ ಎರಡೂ ಪಾರ್ಟಿಗಳು ಒಂದು ಸಂದರ್ಭದಲ್ಲಿ ತುಂಬ ಗಲಾಟೆ ಮಾಡ್ಕೊತಿದ್ವು. ಮತ್ತು ಒಂದು ಸಾರ್ವಜನಿಕ ಕೆಲಸ ಯಾವ್ದಾರು ಒಂದು ಇದಂತ ತಕ್ಷಣ ನಾವು ಅದನ್ನು ಒಂದು ಒಳ್ಳೆ ರೀತಿಯೇ ನಿರ್ವಹಣೆ ಮಾಡ್ಕೊಂಬಂದು ನಮ್ಗೆ ಅತ್ಯಂತ ಖುಷಿ ಇದೆ. ಅವತ್ತು ನಾವು ತಾಲೂಕು ಪಂಚಾಯತಿ ಗೆದ್ದಂಥ ಸಂದರ್ಭ ನಮಗೆ ವಿರೋಧವಾಗಿ ನಟರಾಜರೇ ಇದ್ದರು, ಅವರು ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದರು. ತುಂಬ ಹೋರಾಟ, ಜಗಳ, ಗಲಾಟೆ ಮಾಡ್ಕೊತಿದ್ವಿ. ಗೀತಕ್ಕ ಇದ್ದರು, ಅವರು ನನ್ನ ತಾಯಿ ಸ್ಥಾನದಲ್ಲಿದ್ದರು ಸಹ ನಾವು ಜಗಳ ಆಡ್ಕೊಂತಿದ್ವಿ ಕೆಲವು ಸಂದರ್ಭದಲ್ಲಿ. ಮತ್ತು ತುಂಬ ಚೆನ್ನಾಗಿ ಒಬ್ರಿಗೊಬ್ರು ಏನೇ ಕಷ್ಟಗಳು ಬಂದಾಗ ಅಥವಾ ಯಾವುದೇ ಸಾಮಾಜಿಕವಾಗಿ ಏನೋ ಸಮಸ್ಯೆ ಬಂದಾಗ ಎಲ್ಲ ಸರಿಯಾಗಿ ಸ್ಪಂದನೆ ಮಾಡಿ ಒಳ್ಳೆ ರೀತಿ ಕೆಲಸ ಮಾಡಿದ್ದೀವಿ ಅಂತ ನಮಗೆ ತುಂಬ ಹೆಮ್ಮೆ ಇದೆ.
ಈಗೇನು ಲೋಕಸಭಾ ಚುನಾವಣೆ ಮುಗಿತಿದ್ದಂತೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರುತ್ತೆ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ. ಈಗ ಶೃಂಗೇರಿ ತಾಲೂಕಲ್ಲಿ ಒಂದು ಮಾತು ಕೇಳಿ ಬರ್ತಾ ಇದೆ, ಈ ಬಾರಿ ನೂತನ ಅವರು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಕೆಟಗರಿ ಬಂದರೆ ಬಹುತೇಕ ಬಿಜೆಪಿಯಿಂದ ಅಭ್ಯರ್ಥಿ ಆಗ್ತಾರೆ ಒಂದು ಮಾತು ಕೇಳಿ ಬರ್ತಾ ಇದೆ. ಜಿಲ್ಲಾ ಪಂಚಾಯತ್ ಚುನಾವಣೆಗೆ ನೂತನ ಅವರು ಈಗಾಗಲೇ ತಯಾರಿ ನಡೆಸಿದಾರಾ ಅಂತ?
ನಮ್ದು ಆ ಥರ ಏನಿಲ್ಲ. ನಮ್ಮದು ಯಾವುದೇ ಕಾರಣಕ್ಕೂ ನಾನೇನು ಜಿಲ್ಲಾ ಪಂಚಾಯತ್ ಪ್ರಬಲ ಆಕಾಂಕ್ಷಿ ಅಲ್ಲ. ಯಾರೇ ನಿಂತರೂ ನಾವು ಖಂಡಿತ ಅವ್ರನ್ನ ಗೆಲ್ಸ್ಕೊಂಬರ್ಲಿಕ್ಕೆ ನಾವು ಹೋರಾಟ ಮಾಡ್ತೀವಿ. ನಾನೊಬ್ಬ ಮಂಡಲ ಪ್ರಧಾನ ಕಾರ್ಯದರ್ಶಿ ಆದ್ದರಿಂದ ನಾವು ಪಾರ್ಟಿ ಏನು ಹೇಳುತ್ತೆ ಅದು ನಾವು ಮಾಡಲೇಬೇಕಾಗ್ತದೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಮ್ಮ ಪಾರ್ಟಿಯಿಂದ ಯಾರೇ ಅಭ್ಯರ್ಥಿ ಆದರೂ ನಾವು ಗೆಲ್ಸ್ಕೊಂಬರ್ತೀವಿ. ಬಟ್ ನಾನೇನು ಯಾವ ಕಾರಣಕ್ಕೂ ಪ್ರಬಲ ಆಕಾಂಕ್ಷಿ ಅಲ್ವೇ ಅಲ್ಲ.
ಅಂದರೆ ಟಿಕೆಟ್ ನೂತನ ಅವರೇ ನೀವು ಹೋಗಿ ನಿಲ್ಲಿ ಈ ಒಂದು ಜಿಲ್ಲಾ ಪಂಚಾಯತ್ ಕ್ಷೇತ್ರ ಅಂದರೆ ನೀವು ರೆಡಿ ಇರ್ತೀರ ಅವಾಗ?
ಖಂಡಿತ. ಈಗ ರಾಜಕಾರಣ ಅಂದಮೇಲೆ ಎಲ್ರಿಗೂ ಅವ್ರದ್ದೇ ಆಗಿರ್ತಕ್ಕಂಥದ್ದು ಇರ್ತದೆ, ಹಾಗಂತ ಇಲ್ವೇ ಇಲ್ಲ ಅಂತ.
ಅಂದ್ರೆ ನೂತನ ಅವರಿಗೆ ಆಸೆ ಇದೆ ಹಾಗಾದ್ರೆ?
ಆಸೆ ಇದೆ, ಭಾಳ ಆಸೆ ಅಂತೇನಿಲ್ಲ. ಈಗ ರಾಜಕಾರಣಿ ಅಂದಮೇಲೆ ಎಲ್ಲ ರೀತಿ ಎಲ್ರಿಗೂ ಆಸೆ ಇದ್ದೇ ಇರ್ತಾರೆ. ಇಲ್ಲೂ ಆಕಾಂಕ್ಷಿಗಳು ಇದ್ದಾರೆ. ಇದ್ದಾಗ ಇಲ್ಲಿ ಎಲ್ಲರೂ ಫಸ್ಟಿಂದ ಹೋರಾಟ ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು ಇದ್ದಾರೆ, ಇವಾಗ ಹೋರಾಟ ಮಾಡಿದವರು ಇದ್ದಾರೆ. ನಮ್ಮ ಪಾರ್ಟಿಲಿ ಹೊಸಬ್ರು ಹಳಬ್ರು ಅಂತೇನಿಲ್ಲ, ಯಾರು ಕೆಲಸ ಮಾಡ್ತಾರೆ ಅವರು ನಾಯಕರು.
ನೂತನ ಅವರೇ, ಈ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮತದಾರರಿಗೆ ಏನು ಹೇಳಕ್ ಬಯಸ್ತೀರಾ?
ಹಗಲಿರುಳು ಶ್ರಮವಹಿಸಿ ದುಡಿಬೇಕು, ನಮ್ಮ ಅಭ್ಯರ್ಥಿ ನಾವು ಗೆಲ್ಲಿಸ್ಬೇಕು, ಮೋದಿ ಕೈ ಬಲಪಡಿಸ್ಬೇಕು. ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಮೋದಿ ಬೇಕೇ ಬೇಕು. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಸೇರಿ ಹೋರಾಟ ಮಾಡ್ತೀವಿ, ನಮ್ಮ ಅಭ್ಯರ್ಥಿ ನಾವು ಗೆಲ್ಲಿಸ್ತೀವಿ.
ನೂತನ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಲೋಕಸಭಾ ಚುನಾವಣೆ ಆಗಿರ್ಬೋದು, ಮುಂದೆ ಬರುತ್ತಿರುವ ಸ್ಥಳೀಯ ಸಂಸ್ಥೆ ಚುನಾವಣೆ, ಹಾಗೆಯೇ ಪಕ್ಷ ಸಂಘಟನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಿಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾಗಿರುವ ನೂತನ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.